ಓಕೆ ಗೈಸ್, ಇವತ್ತು ವೀರುಗೆ ಹೇರ್ ಕಟ್ ಕರ್ಕೊಂಡು ಹೋಗ್ತಾ ಇದೀವಿ. ಹೆಂಗ್ ವೀರು ಹೇಳು, ಇಲ್ಲಿ ಅಲ್ಲಿ ಹೇಳು. ಚಿಕ್ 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 ಹೇರ್ ಕಟ್ ಮಾಡ್ತಾ ತುಂಬ ಬೆಳ್ಬಿಟ್ಟಿದೆ. ಆಮೇಲೆ ಕಣ್ಮುಂದೆ ಬರುತ್ತಾ, ಹಿಂಗೆ ಮಾಡ್ಕೋತಾ ಇರ್ತಾನೆ. ಉಫ್, ಏನಾಗಿದೆಪ್ಪ? ಅದಕ್ಕೆ ಒಂಚೂರು ಸ್ಟೈಲಿಶ್ ಆಗಿ ಮಾಡಿಸ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಇನ್ನೊಂದು ತಿಂಗಳು ಇಲ್ಲ ಬರ್ತಡೆ, ಅದಕ್ಕೆ ಸರಿ ಹೋಗುತ್ತೆ. ಅವಾಗ ಒಂಚೂರು ಏನಾದರೂ ಮಾಡ್ಸೋಣ. ಹಂಗೆ ಇದ್ರೆ ಓಕೆ. ಹೆಂಗೆ ಎಲ್ಗೋಗ್ತಾ ಇರೋದು ವೀರು? ತೋರ್ಸಲ್ಲಿ. ಏನು ಮಾಡ್ತಾನೆ ಅವನು? ವಸತಿ ಮಾಡಿಸ್ದಾಗ Ranju ಅತ್ತ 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 ಕಿರ್ಸ್ತಾ ಕಿರ್ಸ್ತಾ ನೋ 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 ಇನ್ನೇನು ಹೇಳ್ತಾ ಇಲ್ಲ ಅವನು.
ಹ್ಮ್ ಹ್ಮ್
No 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 no. ಇವತ್ತೇನು ಮಾಡ್ತಾನೆ ನೋಡ್ಬೇಕು. ಏನು ಮಾಡ್ತಿದ್ದೀವಿ ಇವತ್ತು?
ಕೈ ಕಾಲೆಲ್ಲ ಹಿಡ್ದು ಕಟ್ಟಾಕ್ಬಿಡೋಣ.
ಪ್ಲೀಸ್ ನೋ, ಪ್ಲೀಸ್ ನೋ, ಬೇಡ ಬೇಡ, ಸೊಪ್ಪ ಮಾಡಿ. ಸರಿ ಬನ್ನಿ ಹೋಗೋಣ, ಹೆಂಗಿರುತ್ತೆ ನೋಡೋಣ.
ಹ್ಮ್ ಹ್ಮ್
ಬಾ ಪಾಪ ಗಡಿ ಬಾ, ಅಲ್ಲೋದ್ಮೇಲೆ ಹಿಂಗಿರೋದು. ಚಪ್ಪಲಿ ಹಾಕೊಳ್ಳ ವೀರುಗೆ?
ಹ್ಞೂ ಹಾಕೋ.
ಅವನಲ್ಲಿ ಆನ್ಮೇಲೆ ಓಡಾಡ್ತೀನಿ ಅಂದ್ರೆ
ಹಾಂ, ಹಾಕೋ ಅದಕ್ಕೆ.
ಒಂದು ಚಿಕ್ಕದು ಯಾವ್ದಾದ್ರು ಹಾಕೋತೀನಿ. ಹಾಂ,
ಅಲ್ಲಿ
ಅಲ್ಲಿ
ಅದಾ
ಅವನ ಫೇವ್ರೇಟ್ ಯಾವುದು ಕೊಡಿ ಅದನ್ನೇ. ಕ್ರಾಕ್ಸ್ ಬೇಬಿ.
ಇದು ಗಲೀಜಾಗ್ಬಿಟ್ಟು ತೊಳಿಬೇಕು ಒಂದ್ಸತಿ. ಹಾಕಿಡಿ. ಹ್ಞೂ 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 ಒಂಚೂರು ಟೈಟ್ ಆದ್ರೆ ಹಾಕಲ್ಲ Ranju.
ಹ್ಮ್ ಕಳ್ಳ ಅವನಿಗೆ ಸಫೋಕೇಶನ್ಸ್ ಆಗ್ಬಾರ್ದು.
ಅದಾಗುತ್ತೆ ಒಂಚೂರು ಹಿಂಗೆ ಇರ್ ಹಂಗೆ ಲೂಸಾಗಿರ್ಬೇಕು. ಒಂಚೂರು ಟೈಟ್ ಆಯ್ತಾ ಹ್ಞೂ ಬಿಚ್ಚೋರ್ಗು ಬಿಡಲ್ಲ.
ಹ್ಮ್
ಅದು ಎಷ್ಟು ಚಪ್ ಎಷ್ಟು ಚಪ್ಪಲಿಗಳು ಹಂಗೆ ಅವು.
ಅವ್ನಿಗೆ ಇರಿಟೇಟ್ ಆಗಂಗಿಲ್ಲ ಯಾವ ವಿಚಾರಕ್ಕೂ.
ಒಂದೊಂದು ತಗೋಬೇಕು, ನಾಲ್ಕು ನಾಲ್ಕು ತಗೊಂಡಿರ್ಬೇಕು.
ಹ್ಮ್ ಹಾ, ಅದು ನಮ್ಗೆಲ್ಲ ಹಂಗೆ ಅಲ್ವಾ ಅಕ್ಕ ಮಾಡ್ತಿದ್ದಿದ್ದು.
ಈಗೆಲ್ಲ ಹಂಗೆ ಇಡ್ತೀನಿ.
ಹಾ
Ranju ಬಂದಾಗುತ್ತಲ್ಲ ಅದಕ್ಕೆ
ಓ, ನಾನ್ ದಿನ ಬರೋತಿ ಕಾಯ್ಕೊಂಡ್ ಕೂತಿರುತ್ತದು.
ಅದಕ್ಕೆ
ಇದೇ ಹಿಂಗೆ ನಂದಿನ ಹೆಂಗೋ.
ಓಕೆ, ಈ ಸತಿ ನಾವು ಫ್ಯಾನ್ಸಿ ಫ್ಯಾನ್ಸಿ ಲಾಸ್ಟ್ ಟೈಮ್ ಹೋಗಿದ್ವಲ್ಲ ಆ ಥರ ಎಲ್ಲ ಎಲ್ಲೂ ಹೋಗಿಲ್ಲ. ಬಟ್ ಇದು ಏನಂದರೆ ಸುನಿಗೆ ಆಲ್ಮೋಸ್ಟ್ ಹತ್ತು ವರ್ಷದಿಂದ ಒಬ್ಬರೇ ಹೇರ್ ಕಟ್ ಮಾಡೋದು. ಅವ್ರ ಹತ್ರನೇ ಬಂದ್ವಿ ಸಲೂನ್ಗೆ. ಆ್ಯಂಡ್ ಇವ್ರದ್ದು ಅಷ್ಟೇ ಹೊಸ ಸಲೂನ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಲಾಸ್ಟ್ ಟೈಮೇ ಸುನಿ ಇಲ್ಲಿ ಹೋಗೋಣ ಅಂದರು, ಬಟ್ ನಾನು ಫಸ್ಟ್ ಟೈಮ್ ಅಲ್ವಾ ಅವ್ನಿಗೆ ಹೇರ್ ಕಟ್ ಮಾಡಿಸ್ತಾ ಇರೋದು, ಅವ್ನಿಗೊಂಚೂರು ಆ ಗಾಬರಿ ಪಡ್ಸೋದು ಬೇಡ, ಮಕ್ಕಳು ಆಟ ಆಡೋ ಥರ ಎಲ್ಲ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸೆಲೆಕ್ಟ್ ಮಾಡಿ ಅಲ್ಲೇ ಕರ್ಕೊಂಡು ಹೋಗಿದ್ವಿ. ಬಟ್ ಅದನ್ನು ನೋಡಿದ್ರೆ ಆ್ಯಂಡ್ ಇವತ್ತು ಹೇಗೆ ರಿಯಾಕ್ಟ್ ಮಾಡ್ತಾನೆ ಏನು ಅಂತ ನೋಡೋಣ ಬನ್ನಿ. ಒರ್ಸ್ಕೊ ಒರ್ಸ್ಕೊ
ತಕ, ಟಿಶ್ಯೂ ತಗೋ ಮಗ್ನೆ.
ಹಿಡ್ಕೊ, ಅಳು ಬಂದ್ರೆ ಒರ್ಸ್ಕೊ, ಹಿಡ್ಕೊ.
ಮಿಷಿನ್ ಹಾಕಿದ್ರೇನ?
ಅದ್ ಬೇಡ, ಈ ಬಟ್ಟೆ ಹಾಂ ಒರ್ಸ್ಕೊ, ಹಾಂ ಕ್ಲೀನಾಗಿ ಒರ್ಸ್ಕೊ. ಆಯಿತು ಮೊನ್ನೆ ಫೈವ್ ಮಿನಿಟ್ಸ್ ಬೇಗ ಬೇಗ ಮಾಡ್ಕೊಂತಾನೆ, ಫಾಸ್ಟ್ ಫಾಸ್ಟಾಗಿ.
ವೀರು ಇಲ್ಲ ನೋಡಿಲ್ಲಿ, ಏನ್ ಮಾಡ್ತಿದ್ಯಾ?
ಅತ್ತೆ ನೋಡು, ಏನು ಅಳಲ್ಲ
ನೋಡ್ಬಿಡ್ತೀರಿ ಗೊತ್ತ.
ಅಳಲ್ಲ ಅವನು.
ಏನೋ ಮಾಡ್ಬಿಡ್ತಾರೆ ಅಂತ ಅಷ್ಟೇ. ಒಂದು ಐದು ನಿಮಿಷ
ಬತ್ತೈತೆ ಪಾಪ ಕಣ್ಣಲ್ಲಿ ನೀರು. ನೋಡು ವೀರು, ನಿಂಗೆ ಹೊಸ ಹೇರ್ ಸ್ಟೈಲ್ ಮಾಡ್ತವ್ರೆ.
ಒರ್ಸ್ಕೊಂಬಿಡಪ್ಪ ಕಣ್ಣೀರು, ಕಣ್ಣೀರು ಒರ್ಸ್ಕೊ
ತಗೋ, ಎತ್ಕೋ, ಟಿಶ್ಯೂ ಎತ್ಕೋ.
ವೀರು, ಕಣ್ಣೀರು ಒರ್ಸ್ಕೊಬಿಡು, ಕಣ್ಣೀರು ಒರ್ಸ್ಕೊಪ್ಪ ಪ್ಲೀಸ್. ಇಲ್ಲಿ ನೋಡಿ, ಒರ್ಸ್ಕೊ. ಹೆಂಗೆ ಒರ್ಸ್ಕೊಳ್ಳೋದು? ಹಾಂ, ಹಿಡ್ಕೊ ಹಿಡ್ಕೊ.
ಹಂಗಾದ್ರೆ
ಏ ಸುಮ್ಮನೆ ಇರ್ಬೇಬಿ.
ವೀರು
ಚೆನ್ನಾಗಿಲ್ವಾ? ಹಾಂ, ಒಂದಾದ
ಸ್ಟೈಲಿಶ್ ಆಗೈತೆ. ನಮ್ಮ ಅಣ್ಣಂಗೆ ಇಷ್ಟಾನೇ ಇಲ್ಲ ಹೆಂಗ್ ಮಾಡ್ಸೋದು.
ನೀನ್ ಮಾತ್ರ ಸ್ಟೈಲ್ ಆಗಿ ಮಾಡ್ಸ್ಕೊಂಡ್ ಬರಲ್ವಾ?
ಏ ನಾನು ಎಷ್ಟು ವರ್ಷದಿಂದ ಒಂದೇ ಕಟಿಂಗ್ ಮಾಡಿಸ್ತಾ ಇದ್ ಕೇಳು ಹೇಳು ನಾನು.
ನೀನು ಮಾಡಿಸ್ಕೊಡು, ಅಪ್ಪ ಮಗ ಇಬ್ರು ಸೇಮ್ ಆಗೋಗುತ್ತೆ.
ನೀವು ಮಾಡ್ಸಿಲ್ಲ ಅಂದ್ರೆ ಮಗು ಮಾಡ್ಸೋದ್ ಬೇಡವಣ್ಣ? ಅಲ್ಲ ವೀರು, ಅವನಂತನಪ್ಪ ಬಿಡ್ಸಪ್ಪ.
ಆಯ್ತು ವೀರು, ಪ್ಲೀಸ್ ವೀರು. ರಂಜು, ಅಲ್ಲಿ ಆರ್ಸ್ ಬಂದ್ಬಿಡ್ತು.
ಅಯ್ಯೋ ಬುಜ್ಜಿ, ಥೂ ಬುಜ್ಜಿ ಅಂತೀನಿ. ವೀರು ಅಲ್ಲೋಡು,
ಜೀಬ್ರಾ ಬೇಬಿ ಬೇಬಿ ಬರುತ್ತೆ.
ಯಾವ ಕಲರ್ ಅದು?
ಡಾಂಕಿ ಡಾಂಕಿ.
ನೋಡು, ಪಿಂಕ್, ಬ್ಲೂ, ಯೆಲ್ಲೋ, ಎಷ್ಟೊಂದು ಬರ್ತಾ ಇದೆ ಅಲ್ವಾ ರಂಜು?
ಯಾವ ಕಲರ್ ಐತೆ ವೀರು? ನೋಡೋದು ಹೆಂಗೈತ್ ನೋಡು. ಹ್ಞೂ
ವೀರು ಕರಿ, ನೀನ್ ಬರುತ್ತೆ, ನೀನ್ ಕರೆದ್ರೆ ಬರುತ್ತೆ.
ಹ್ಮ್ ಆಸ್.
ಕರಿ ಬಾ ಅನ್ನು.
ಆ
ಅಲ್ಲಿ ನೋಡು, ಅದು ಬಂತು, ಅದು
ನೋಡಲ್ಲಿ ಡಕ್ ಬಂತು, ಡಕ್ಕು.
ಡಕ್.
ಕರಿ, ಜಾರ ಮಂಡಿ ಆಡ್ತೈತ್ ನೋಡ್. ನಾವ್ ಹೋಗೋಣ ಜಾರ ಮಂಡಿಗೆ ವೀರು? ಹೋಗೋಣ ವೀರು? ವೀರು ಇಲ್ಲೋಡಿಲ್ಲ, ನನ್ನ ನೋಡು, ಅತ್ತೆನ ಅತ್ತೆ ನೋಡು. ವೀರು ವೀರು ಇಲ್ಲೋಡಿಲ್ಲಿ, ಹೋಗೋಣ ಜಾರ ಮಂಡಿಗೆ.
ಏ ಶ
ಸುಮ್ಮನೆ ಇರೋಣ, ಅವನಿನ್ನ ಅಳ್ತಾನೆ.
ಇಲ್ಲಿ ನೋಡು, ಅಲ್ಲಿ ಬಂತು ನೋಡಿ, ಇನ್ನೊಂದು ಏನೋ ಅದೇನೋ ಬಂತು.
ಇರೋ, ನಾನೇ ಮಾಡಿಸ್ಲಾ? ನಾನು ಮಾಡಿಸ್ಲಾ?
ಪಪ್ಪ ಮಾಡಿಸ್ಬೇಕಾ ವೀರು? ಪಪ್ಪ ಮಾಡಿಸ್ಬೇಕಾ?
ಹ್ಞೂ ಅನ್ನು.
ಮಾಡ್ಸದ ವೀರು ಪಪ್ಪನ್ ಕಟ್ಟಿಂಗು
ಹಾ, ಮಾಡ್ಸು ಮಾಡ್ಸು ರಂಜು.
ಮಾಡಿಸ್ಬಿಡೋಣ.
ಹಾ
ಹ್ಮ್.
ಸುಮ್ಮನೆ ಇರೋ ವೀರು, ನೀನ್ ಅಳ್ಬೇಡ. ಪಪ್ಪಂಗೂ ಮಾಡಿಸ್ಬಿಡೋಣ ಕಟ್ಟಿಂಗ್ ಎಲ್ಲ ಫುಲ್ಲು. ನಿಮ್ಮ ಅಮ್ಮಂಗೂ ಮಾಡಿಸ್ಬಿಡೋಣ, ಬಾಫ್ ಕಟ್ಬೇಕಂತೆ. ಹಾ ವೀರು ಮಾಡ್ಸ ನಮ್ಮ ಅಮ್ಮಂಗು ಕಟಿಂಗ್ ಮಾಡ್ಸ, ನಮ್ಮ ಅಮ್ಮಂಗು ಪಪ್ಪಂಗು.
ಹ್ಮ್ ಹ್ಮ್
ನೀನ್ ಅಳ್ಬಾರ್ದು. ಇಲ್ಲೋಡಿಲ್ಲಿ, ತಗೋ ಟಿಶ್ಯೂ ತಗೋ, ಕಣ್ಣೋರ್ಸ್ಕೋ, ತಗೋ ಕಣ್ಣೋರ್ಸ್ಕೋ, ಹಿಡ್ಕೋ, ತಗೋ ವೀರು ತಗೋ, ಕಣ್ಣೋರ್ಸ್ಕೋ, ಕಣ್ಣೋರ್ಸ್ಕೋ ಮಗ್ನೆ.
ಏ ಬೇಬಿ ಅಮ್ಮ ಬರ್ತಾ ಇದೆಯಲ್ಲ.
ಬೇಡವಾ? ಆಯ್ತು ಕೊಡಿ, ಇಲ್ಲಿ ಕೊಡು.
ಏ ನೀನು ಕೈ ಹಾಕ್ಬೇಡ, ಕೈ ಹಾಕ್ಬೇಡ. ಮೂಗಿ ಮೂಗಿ ಒಂದ್ ನಿಮಿಷ. ಆ್ಯಂಡ್ ನೋಡಿದ್ರಲ್ಲ, ತುಂಬ ಅಳ್ತಾನೆ ಅವನು, ಏನು ಅಂತ ಗೊತ್ತಿಲ್ಲ. ಇನ್ನೂ ಒಂದು ಮೂರ್ನಾಲ್ಕು ಸತಿ ಕರ್ಕೊಂಡು ಹೋದ್ಮೇಲೆ ಮಕ್ಕಳಿಗೆ ಒಂಚೂರು ಅಡ್ಜಸ್ಟ್ ಆಗುತ್ತೆ ಅನಿಸುತ್ತೆ. ನನಗೆ ಓಕೆ ಅವ್ನು ನಮ್ಮ ಕಟ್ಟಿಂಗ್ ಮಾಡಿಸ್ಬೇಕು ಅಂತ, ಬಟ್ ಸುನಿಗೆ ಅವ್ನು ಅಳಿಸ್ಬಾರ್ದು ಅಂತ ಆಲ್ಮೋಸ್ಟ್ ಎಷ್ಟು ದಿವಸದಿಂದ ಕೇಳ್ತಾ ಇದ್ದೀನಿ ಗೊತ್ತಾ? ಆಲ್ಮೋಸ್ಟ್ ಒಂದು ತಿಂಗಳಾಯಿತು. ಸುನಿ ಸುಮ್ಮನೆ ಇರು, ಏನು ಬೇಡ, ಕೂದಲು ಇನ್ನೊಂಚೂರು ಬರಲಿ ಇನ್ನೊಂಚೂರು ಬರಲಿ, ಕರ್ಕೊಂಡೋದ್ರೆ ಅಳ್ತಾನಲ್ಲ ಅಂದ್ಬಿಟ್ಟು ಅವ್ರು ಬೇಡ ಬೇಡ ಅಂತಾಯಿದ್ರು. ನಾನಿಲ್ಲ, ಬಟ್ ಬರ್ತಡೇ ಹತ್ರ ಮಾಡಿಕೊಂಡು ಕಟ್ ಮಾಡಿಸಿದ್ರೆ ಚೆನ್ನಾಗಿರಲ್ಲ, ಒಂಚೂರು ಮುಂಚೆನೇ ಮಾಡಿಸ್ಬಿಡೋಣ ಅಂತ ಅಂದ್ಬಿಟ್ಟು. ಆ್ಯಂಡ್ ಕಣ್ಣತ್ರ ತುಂಬ ಬರೋದು ಅವನು, ತುಂಬ ಉಚ್ಕೊಳ್ಳೋನು. ಹಾಗಾಗಿ ಈ ಸತಿ ಒಂಚೂರು ಚೆನ್ನಾಗಿ, ಲಾಸ್ಟ್ ಟೈಮ್ ಸುಮ್ಮನೆ ಡೀಸೆಂಟ್ ಮಾಡಿಸಿದ್ವಿ. ಆ್ಯಂಡ್ ಈ ಸತಿ ನಂಗೆ ಒಂಚೂರು ಈ ಥರ ಸ್ಟೈಲಿಶ್ ಆಗಿ ಏನಾದರೂ ಟ್ರೈ ಮಾಡಬೇಕು ಅಂತ ಆಸೆ ಇತ್ತು. ಸೊ ಹಾಗಾಗಿ ಒಂದು ರೆಫರೆನ್ಸ್ ವೀಡಿಯೋ ಥರದ್ದು ತೋರಿಸಿ ಮಾಡಿಸ್ಕೊಂಡೆ. ಏನಂದರೆ ಲಾಸ್ಟ್ ಟೈಮ್ ನಾವು ತುಂಬ ಫ್ಯಾನ್ಸಿ ಆಗಿರೋವಂಥ ಒಂದು ಸಲೂನ್ಗೆ ಹೋದ್ವಿ. ಆಲ್ಮೋಸ್ಟು ಒಂದು ಒಂದೂವರೆ ಸಾವಿರ ರೂಪಾಯಿನೋ ಕೊಟ್ಟು ಹೇರ್ ಕಟ್ ಮಾಡಿಸಿದ್ವಿ. ಬಟ್ ಈ ಸತಿ ಬರೀ ಇನ್ನೂರು ರೂಪಾಯಿ ಕೊಟ್ಟಿದ್ದು. ಎಷ್ಟು ಚೆನ್ನಾಗಿ ನಾವು ಹೇಳ್ದಂಗೆಲ್ಲ ಮಾಡಿ ಕೊಟ್ಟರು. ಅದರಲ್ಲೂ ಏನು ಗೊತ್ತಾ, ದೊಡ್ಡವ್ರಿಗೆ ಬೇಕಾದ್ರೆ ಹತ್ತರಿಂದ ಇಪ್ಪತ್ತು ಜನ ಕಟ್ಟಿಂಗು ಶೇವಿಂಗು ಎಲ್ಲ ಮಾಡಿಬಿಡ್ಬೋದು. ಮಕ್ಳಿಗೊಬ್ರಿಗೆ ಮಾಡೋಕ್ಕೆ ಪಾಪ ಅವ್ರಿಗೂ ಎಷ್ಟು ಕಷ್ಟ ಆಗುತ್ತೆ ಅಂದರೆ, ಇವ್ರ ತಲೆ ಆ ಕಡೆ ಈ ಕಡೆ ಅಲ್ಲಾಡಿಸ್ತಾರೆ, ಅಳ್ತಾ ಇರ್ತಾರೆ. ಆ್ಯಂಡ್ ಆಲ್ಮೋಸ್ಟ್ ಒಂದು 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 ಪ್ಯಾಕೆಟ್ ಫುಲ್ಲು ಟಿಶ್ಯೂ ವೇಸ್ಟ್ ಬೇರೆ ಆಯಿತು. ನಿಜವಾಗ್ಲೂ ಕಷ್ಟ ಆಗುತ್ತೆ. ಆ್ಯಂಡ್ ಅದಕ್ಕೆ ಸುನಿ ಹೇಳ್ತಾಯಿದ್ದೆ, ಪ್ರತಿ ತಿಂಗಳು ನೀನು ಕಟ್ಟಿಂಗ್ ಮಾಡಿಸ್ಕೊಳ್ವಾಗ ಒಂದೊಂದು ಜೊತೇಲಿ ಕರ್ಕೊಂಬ, ನೋಡ್ತಾನೆ, ರೂಢಿ ಕೂಡ ಆಗುತ್ತೆ ಅಂತ ಹೇಳ್ತಾಯಿದ್ವಿ. ಅವರು ಹೇಳ್ತಾಯಿದ್ರು ಒಂದು ಎರಡು ಮೂರು ಸತಿ ಅಷ್ಟೇ ತಿಂಗಳ ತಿಂಗಳ ಕರ್ಕೊಬಂದು ಲೈಟಾಗೆ ಟ್ರಿಮ್ ಥರ ಮಾಡಿಸ್ಕೊಂಡ್ರು ಅವ್ರಿಗೆ ರೂಢಿ ಆಗಿಬಿಡುತ್ತೆ, ನೆಕ್ಸ್ಟ್ ಅವರೇ ಸುಮ್ಮನೆ ಕುತ್ಕೊಂಡು ಮಾಡಿಸ್ಕೊಂಡು ಹೋಗ್ಬಿಡ್ತಾರೆ ಅಂತ ಹೇಳ್ತಾಯಿದ್ರು. ಆ್ಯಂಡ್ ಇವನು ಏನಂದರೆ ಫಸ್ಟ್ ಸ್ಟಾರ್ಟಿಂಗ್ ಹತ್ತ ಒಂದು ಸ್ವಲ್ಪ, ಆಮೇಲೆ ಬರೀ ಸೌಂಡ್ ಎಫೆಕ್ಟ್ ಕೊಡ್ತಾಯಿದ್ದ. ಮೂಗಲ್ಲಿ ನೀರು ಕೂಡ ಬರ್ತಾಯಿತ್ತು, ಬಟ್ ಕಣ್ಣಲ್ಲಿ ನೀರು ಬರ್ತಾಯಿರಲಿಲ್ಲ. ಫಸ್ಟ್ ಸ್ಟಾರ್ಟಿಂಗ್ಗೆ ಹತ್ಬಿಟ್ನಲ್ಲ, ಅದಾದಮೇಲೆ ಬರೀ ಸೌಂಡು ಹಂಗೋ ಹಿಂಗೋ ಹೆಂಗೋ ಮಾಡಿ ಅವನಿಗೆ ಹೇರ್ ಕಟ್ ಮಾಡಿದ್ರು. ನನಗೂ ಫೋನಲ್ಲೆಲ್ಲ ಅವನಿಗೆ ಒಂದಷ್ಟು ಟಾಯ್ಸ್ ಎಲ್ಲ ಹಾಕ್ಕೊಟ್ಟು, ಅಂದರೆ ಅವ್ನಿಗೆ ಇಷ್ಟ ಆಗಿರೋ ಥರದ ಪ್ರೋಗ್ರಾಮ್ಸ್ ಎಲ್ಲ ಹಾಕ್ಕೊಟ್ಟು, ನಾವು ಅವನ್ನ ಡಿಸ್ಟ್ರಾಕ್ಟ್ ಮಾಡೋಕ್ಕೆ ಏನೇನೋ ಟ್ರೈ ಮಾಡ್ತಾಯಿದ್ವಿ. ನಾನಾಗಿರ್ಬೋದು, Ranju ಎಲ್ಲ. ಆ್ಯಂಡ್ Ranju ಅಂತೂ ಇವನು ಅಷ್ಟೊಂದು ಅಳ್ತವನೆ ಅಂದ್ಬಿಟ್ಟು ಅವಳು ಅಳ್ತಾಯಿದ್ಲು. ನಾನು ಅಯ್ಯೋ ಇವಂದೇ ಸಾಕು, ಇವಳು ಅಳ್ತಾವಳಲ್ಲ ಅಂದ್ಕೊಂಡು. ಅಂದರೆ ಮಕ್ಕಳು ಅಳೋದನ್ನ ನೋಡೋಕ್ಕಾಗಲ್ಲ. ಅದರಲ್ಲೂ ಇಷ್ಟೊಂದೆಲ್ಲ ಅವನು ಯಾವತ್ತು ಹಿಂಗೆ ಅಳಲ್ವಲ್ಲ, ಅಷ್ಟೊಂದು ಅಳ್ತಾಯಿದ್ರೆ ನನಗೆ ಒಂಥರ ಅನಿಸ್ತಾ ಇರುತ್ತೆ, ಅಯ್ಯೋ ಮುಗಿಸ್ಬಿಡಪ್ಪ ಬೇಗ ಸಾಕು, ಇವ್ನು ಅಳೋದು ನೋಡೋಕ್ಕಾಗ್ತಾಯಿಲ್ಲ ಅನ್ನೋ ಥರ ಇತ್ತು. ಆ್ಯಂಡ್ ಸುನಿ ಅಂತೂ ಅವ್ನಿಗೆಲ್ಲಿ ಚಿಕ್ಕ ಪುಟ್ಟ ಕೂದಲೆಲ್ಲ ಉದುರಿರುತ್ತಲ್ಲ, ಅದನ್ನೆಲ್ಲ ಅವರು ಕ್ಲೀನ್ ಮಾಡೋದು ಇದು ಮಾಡ್ತಾಯಿದ್ರು. ನಿಮ್ಮ ಮಕ್ಕಳು ಯಾರಾದ್ರು ಇದ್ದರೆ ಅವರ ಹೇರ್ ಕಟ್ ಟೈಮು ನಿಮ್ಗೆ ಏನು ಅನಿಸುತ್ತೆ, ಇನ್ನೂ ನೆನಪಿದ್ಯಾ? ಆ್ಯಂಡ್ ಈ ಥರ ವೀಡಿಯೋಸ್ ಎಲ್ಲ ಒಂಥರ ಮೆಮೊರೀಸ್. ಅವನು ಅಷ್ಟೇ, ನಾನು ಎಡಿಟ್ ಮಾಡುವಾಗ ಕುತ್ಕೊಂಡು ನೋಡ್ತಾ ಇದ್ದ, ಮಾಮ ಕಟ್ ಮಾಡಿದ್ದು ಮಾಮ ಅಂತ ಹೇಳ್ತಾ ಇದ್ದ. ಅಲ್ಲಿರೋರೆಲ್ಲ ಫುಲ್ ಸ್ಟಾಫ್, ಆಮೇಲೆ ಇನ್ನೊಬ್ರು ಯಾರೋ ಹೇರ್ ಕಟ್ಗೆಲ್ಲ ಬಂದಿದ್ರು, ಅವರೆಲ್ಲ ಫುಲ್ಲು ಪಾಪ ಅವನ್ನ ಮಾತಾಡ್ಸೋಕ್ಕೆ ಆ್ಯಂಡ್ ಸಮಾಧಾನ ಮಾಡೋಕ್ಕೆಲ್ಲ ಮಾಡ್ತಾಯಿದ್ರು. ಆ್ಯಂಡ್ ಫೈನಲಿ ಈ ಥರ ಹೇರ್ ಕಟ್ ಮಾಡಿಸ್ದೆ. ಆ್ಯಂಡ್ ಹಿಂದೆಗಡೆ ಒಂಚೂರು ಕೂದಲು ಈ ಥರ ಬಿಡಿಸಿದ್ದೀನಿ, ಹೇಗಿದೆ ಹೆಂಗೆ ಕಾಣಿಸುತ್ತೆ ಅಂತ ಹೇಳಿ. ಆ್ಯಂಡ್ ಫುಲ್ ವೀಡಿಯೋ ನೋಡಿ ಅವನು ಸ್ನಾನ ಮಾಡಿಸಿದ್ಮೇಲೆ ಹೇಗಿರುತ್ತೆ ಅಂತ. ಆ್ಯಂಡ್ ಇವಾಗ ಫುಲ್ ಒಂಥರ ಸ್ಪೈಕ್ಸ್ ಥರ ಮಾಡಿಬಿಟ್ಟಿದ್ರು. ಬಟ್ ಸ್ನಾನ ಎಲ್ಲ ಮಾಡಿದ್ಮೇಲೆ ಹೇರ್ ಸ್ಟೈಲ್ ಚೆನ್ನಾಗಿದೆಯಾ ಏನು ಅಂತ ಕಮೆಂಟ್ಸಲ್ಲಿ ಹೇಳಿ ಆಯಿತಾ. ಆ್ಯಂಡ್ ವೀರು ಇಷ್ಟೊಂದು ಅಳ್ತಾ ಇದ್ದಾನೆ, ಇದಕ್ಕೆ ಇವಾಗ ಕಮೆಂಟಲ್ಲಿ ಒಂದಷ್ಟು ಜನ ಹೇಳ್ತಾರೆ ಪಾಪ ಹುಡ್ಗ ಅಷ್ಟೊಂದು ಅಳ್ತಾ ನಿಮಗೆ ಇದೆಲ್ಲ ಬೇಕಿತ್ತು ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತೀರಾ. ಬಟ್ ಮಕ್ಕಳು ನಾವು ಕಟಿಂಗ್ ಮಾಡಿಸ್ದೆ ಬಿಡೋಕ್ಕೂ ಆಗಲ್ಲ, ಕಣ್ಣು ಮುಂದೆ ಎಲ್ಲ ಕೂದಲು ಬಂದುಬಿಡುತ್ತೆ. ಹುಡುಗೀರಾದರೆ ಜಡೆ ಹಾಕ್ಬೋದು, ಬಟ್ ಇವ್ರಿಗೇನು ಮಾಡೋದು, ಇವನು ಒಂದು ರಬ್ಬರ್ ಬ್ಯಾಂಡ್ ಹಾಕಿದ್ರು ಹಾಕಿಸ್ಕೊಳ್ಳಲ್ಲ, ಕಿತ್ತಾಕ್ತಾನೆ, ನೋಡೋಕ್ಕಾಗಲ್ವಲ್ಲ. ಸೊ ಹಾಗಾಗಿ ಮಾಡಿಸಿದ್ದು. ಆಲ್ಮೋಸ್ಟ್ ಎಷ್ಟು ಆರು ತಿಂಗಳು ಹತ್ತತ್ರನೇ ಆಗ್ತಾ ಬಂತು ಅಂತ ಹೇಳ್ಬೋದು.
ಫಸ್ಟ್ ಟೈಮ್ ಮಾಡಿಸಿ ಒಂದು ಫೋರ್ ಫೈವ್ ಮಂತ್ಸ್ ಆಯಿತು ಅನ್ಸುತ್ತೆ, ಗೊತ್ತಿಲ್ಲ ನಂಗೆ ನೆನಪೇ ಆಗ್ತಾಯಿಲ್ಲ ಯಾವಾಗ ಮಾಡಿಸಿದ್ದು ಅಂತ. ಬಟ್ ಅವ್ನು ಇನ್ನೂ ಪುಟಾಣಿದ್ದ, ಇವಾಗ ಆಲ್ರೆಡಿ ಎಷ್ಟು ಉದ್ದಾಗ್ಬಿಟ್ಟಿದ್ದಾನೆ ನೋಡಿ. ಆ್ಯಂಡ್ ಏನಂದರೆ ನಾವೇನು ಬರ್ಡೇ ಪ್ಲ್ಯಾನ್ ಆ ಥರ ಎಲ್ಲ ಏನೂ ಇಲ್ಲ ಹೇಳಬೇಕಂದ್ರೆ. ತುಂಬ ಜನ ನಂಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಕೇಳ್ತಾಯಿದ್ರು ವೀರು ಬರ್ಡೇ ಪ್ಲ್ಯಾನ್ ಅಂತ. ನಿಜವಾಗ್ಲೂ ನಾನು ಏನು ಪ್ಲ್ಯಾನ್ ಮಾಡ್ತಾಯಿಲ್ಲ, ಯಾಕಂದರೆ ನಿಮಗೆ ಗೊತ್ತಿರ್ಬೋದು ನಮಗೆ ಅಷ್ಟು ಹೆಲ್ತ್ ಪ್ರಾಬ್ಲಮ್ ಇದೆ ಆ್ಯಂಡ್ ಅದ್ರ ಮೇಲೆ ನಮಗೇನು ಸೆಲೆಬ್ರೇಟ್ ಮಾಡಬೇಕನ್ನೋ ಇದಿಲ್ಲ. ಸೊ ನೀನು ಅಷ್ಟೇ ಏನು ಬೇಡ, ಒಂದು ಟೆಂಪಲ್ಗೆ ಹೋಗಿ ಬಂದುಬಿಡೋಣ, ಮನೇಲಿ ಸಿಂಪಲಾಗಿ ಒಂದು ಚಿಕ್ಕದಾಗೆ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಅಷ್ಟೇ. ಹೇಗೋಗುತ್ತೆ ಏನು ಅಂತ ಗೊತ್ತಿಲ್ಲ. ನಾನಂತೂ ಒಂದೇ ಒಂದು ಪರ್ಸೆಂಟ್ ಕೂಡ ಅವನಿಗೆ ಬಟ್ಟೆ ಆಗಲಿ ಏನೂ ಪ್ರಿಪೇರ್ ಮಾಡ್ಕೊಂಡಿಲ್ಲ, ಪ್ರಿಪೇರ್ ಮಾಡೋಷ್ಟು ಇಲ್ಲ. ಆ್ಯಂಡ್ ಇವತ್ತು ಅಷ್ಟೇ Ranju ಇಲ್ಲೂ ಕರ್ಕೊಂಡು ಹೋಗ್ಬಿಡೋಣ ಕಬನಿ ಅಂತ ಅನ್ಲು ಅಂದ್ಬಿಟ್ಟು ಸಡನ್ನಾಗೆ ಕರ್ಕೊಂಡು ಬಂದಿದ್ದು. ಸುನಿ ಅಂತೂ ಬೇಡ ಬೇಡ ಅಂತ ಇದ್ರು, ಹೋಗೋಣ ಅಂದ್ರಲ್ಲ ಅಂದ್ಬಿಟ್ಟು ಸಡನ್ನಾಗಿ ಕರ್ಕೊಂಬಂದ್ವಿ. ಆ್ಯಂಡ್ ಇವಾಗ ಇವನ್ ಹೇರ್ ಕಟ್ ಎಲ್ಲ ಮುಗೀಲಿ, ನಮ್ಮನೆ ಕೂಡ ಹೋಗೋಣ, ನಮ್ಮಮ್ಮ ನಮ್ಮಪ್ಪಂಗೆಲ್ಲ ತೋರ್ಸೋಣ, ಅವ್ರು ಏನಂತಾರೆ ಹೇರ್ ಕಟ್ಟು ವೀರದು ನೋಡಿ ಅಂತ, ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತೆಲ್ಲ ನಿಮಗೆ ತೋರಿಸ್ತೀನಿ ಬನ್ನಿ. ಆ್ಯಂಡ್ ವಿಡಿಯೋನ ನೋಡಿ ಇಷ್ಟ ಆದರೆ please like, share and comment. ಇನ್ನು ಯಾರು ನಿಮ್ಮ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಏಯ್ ಅವಳು ಹೇಳ್ತಾವಳು ನೋಡಲ್ಲಿ,
ಹ್ಮ್.
ಪಾಪ
ನೀನ್ ಅಳೋದ್ ಯಾಕಲ್ಲಿ? ನೀರು ಅತ್ತೆ ಅಳ್ತಾವಳು ನೋಡಲ್ಲಿ, ನೀನ್ ಅಳ್ತಾ ಇದ್ಯ ಅಂತ.
ಹೆಂಗ್ ನೋಡ್ತಾ ನೋಡು.
ಏನ್ ಮಾಡ್ತಾವಳ ಅತ್ತೆ? ಅತ್ತೆ ಅಳ್ತಾವಳಲ್ಲ ಮಗನೇ, ಬೇಡ ಅಂತ ಹೇಳು, ಸಾಕು. ಆಗೋಯ್ತು ಆಗೋಯ್ತು ಆಗೋಯ್ತು.
ಆಗೋಯ್ತು ಆಗೋಯ್ತು.
ಅಲ್ಲಿ ನೋಡು ಯಾರದು ಮಿರರಲ್ಲಿ ನೋಡು. ಹ್ಮ್ ಆಗೋಯ್ತು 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 ಆಗೋಯ್ತು.
ಆಗೋಯ್ತು ಅಲ್ಲೋಡಲ್ಲಿ.
ನೋಡಲ್ಲ ಮಾಮಂಗೆ ಏನ್ ಮಾಡ್ತಾವ್ರು, ಏನೇನೋ ಮಾಡ್ತಾವ್ರ ಮೇಲೆ.
ಇನ್ ಎಷ್ಟ್ ಜನದ ಕಾಪಿ ಆಯ್ತದ ಹೇರ್ ಸ್ಟೈಲ್.
ಆ
ಇನ್ ಕಾಪಿ ಆಗಕ್ ಜಾಸ್ತಿ ಆಗತ್ ಮಕ್ಳಿಗೆ. ಟ್ರೆಂಡ್ ಟ್ರೆಂಡ್ ಕ್ರಿಯೇಟ್ ಮಾಡ್ತಾ ಇದೀಯ, ಮಾಡಿಸ್ಕೊ. ಮಾಡ್ತಾರೆ ಬೇರೆಯವರು ಮಕ್ಳಿಗೆ ಈ ತರ. ಸೊ ಅಲ್ಲಿ ಹಾ ಮಾಡಿಸ್ತಾರೆ
ಒಂದೊಂಚೂರು ದೊಡ್ಡವರಾದ್ರೆ ಇನ್ನ ಹೆಂಗ್ ಬೇಕಂಗ್ ಮಾಡಿಸ್ಬೋದು. ಅಪ್ಪ ಈ ಹುಡ್ಗಿರ್ಗೆ ಒಂದಂದ್ರೆ ಹುಡುಗರ್ಗೆ ಸಾವಿರ ತರ ಇರ್ತದೆ. ಆಗೋಯ್ತಲ್ಲ ಆಗೋಯ್ತಲ್ಲ ಆಗೋಯ್ತಲ್ಲ, ಏನು ಏನು ಇಲ್ಲ.
ಅಷ್ಟೇ, ಮುಗೀತು. ನಡಿ ಹೋಗನ್ ಬಾ, ಬಾ ಹೋಗನ್ ಬಾ ವೀರು.
ಅಲ್ಲಿ ನೋಡಲ್ಲಿ ಯಾರದು ಯಾರದು? ಇಳಿತ್ಯಾ ಕೆಳಗೆ?
ಮಾಡ್ಸ್.
ಕೆಳಗೆ ಇಳಿತ್ಯಾ? ಕೆಳಗೆ ಇಳಿತ್ಯಾ? ಅಲ್ಲಿ ನೋಡಲ್ಲಿ ಮಾಮಂಗು ಏನೇನೋ ಮಾಡ್ತಾವ್ರೆ.
ನಿಮ್ಮ ಅವ್ವನ್ ಕಾಲೆಟ್ ಕಾಲಲ್ಲಿ ಇಳಿಯಕ್ಕೆ.
ಎಗ್ರುತ್ತೀನಿ. ಹಾ ಅಲ್ಲಿ ನೋಡಲ್ಲಿ ಆಯ್ತು. ವಾ
ವಾ ವೀರು,
ಅವ್ರಪ್ಪನ್ ತೋರ್ಸು Ranju.
ಸೊಂಟದ ಮೇಲೆ ಕೈ ಇಟ್ಕೊಂಡು ಹೆಂಗ್ ನೋಡ್ತೈತೆ.
ಆಗೋಯ್ತು. ವಾ ಸೂಪರ್ ಸೂಪರ್ ಆಗಿದೆ. ಆಗೋಯ್ತು. ಅಲ್ಲಿ ನೋಡು, ಅದೇನದು ಏನಾದ್ರು ಮಾಡಿದಾರೆ ಮಾಮಂಗೆ.
ನಿಂಗೂ ಬೇಕಾ ಕೇಕು?
ಅಲ್ಲಿ ನೋಡಲ್ಲಿ ಅವನು ಶಾಕಾಗಿ ನೋಡ್ತಾವ್, ಇದೇನು ಇದು ಹಿಂಗೆ ಚೂಪಾಡವಳೆ.
ಏ
ಹಾ ಹಾಗೆ ಆಯ್ತು ಆಗೋಯ್ತು. ತಗೊಳ, ಆಗೋಯ್ತು ನಿನ್ ಮಗನ ಕತೆ.
ಬಾ,
ಹೆಂಗೆ ಅಲ್ಲಿ ನೋಡಲ್ಲಿ, ಮಾರ್ಕೋ ಮಾರ್ಕೋ.
ಯಾವ್ದಣ್ಣ ಫಿಲಮು? ಆಯ್ ಮಾರ್ಕೋ ಅಲ್ಲ
ಅಲ್ಲಿ ನೋಡ್, ತೋರ್ಸು ಅತ್ತೆಗೆ.
ವೀರು, ಹೆಂಗ್ ಮಾಡ್ಸವ್ರೆ?
ಹಾಯ್ ಹೇಳು, ಹಾಯ್ ಹೇಳು, ಹಾಯ್ ಹೇಳು,
ಹಾಯ್ ಹೇಳು, welcome back ಹೇಳು.
ಹೇಳು ಹಾಯ್ ಹೇಳು. ಒಂದು ಫ್ಲಂಕೀಸ್ ಫ್ಲಂಕೀಸ್ ಕೊಟ್ಬಿಡು ಬೇಗ.
ಹಾಯ್, welcome back.
ಅಲ್ಲ ಅತ್ತೆ ಮಾಡ್ತಾ ಇಲ್ವಾ? ಕೊಡು ಫ್ಲಂಕೀಸ್ ಕೊಡು, ಹೆಂಗ್ ಕೊಡು ಫ್ಲಂಕೀಸ್ ಫ್ಲಂಕೀಸ್. ಹಾಂ ಆಮೇಲೆ ಬರ್ತೀನಿ ಅಂತ ಹೇಳು. ಹಾಂ
ಅಲ್ಲ, ಅವ್ನಿಗೆ ಇರಿಟೇಟ್ ಆಯ್ತಾಯ್ತ ಅವನ್ಗೆ.
ಸುಸ್ತಾಯ್ತಾ? ಹಾಂ ಸರಿ, ಮನೆಗೆ ಹೊರ್ಟೋಗೋಣ. ಅಂಬ ನೋಡ್ಕೊಂಡು ಹೋಗೋಣ. ಎಲ್ಲ ಕತ್ತೆತ್ತು ನಾನು ಇದು ಮಾಡ್ತೀನಿ. ವೀರು ಇಲ್ಲಿ ನೋಡಿ, ನಿಮ್ಮ ಅಪ್ಪನ ಸಿಗ್ನೇಚರ್ ಇಲ್ಲಿ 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 ರಂಜಿ ತೆಗಿ, ಅಲ್ಲಿಂದ ತೆಗಿ.
ಏ, ಇನ್ನೂ ಕಂ ಇನ್ನೂ ಕಂಪ್ಲೀಟ್ ಆಗಿಲ್ಲ,
ಹಾಯ್ ಮಾಡಿದ್ರು.
ಇನ್ನೂ ಕಂಪ್ಲೀಟ್ ಆಗಿಲ್ಲ, ಹೋಗು.
ಅರ್ಧಕ್ಕೆ ತೋರಿಸಿದ್ವಿ.
ಬಾಯ್ ಬಾಯ್.
ಅಮ್ಮ, ಹೋಗೋ ಅಜ್ಜನ್ ಕರಿಯ, ಅಜ್ಜನ್ ಕರಿಯ.
ಅವ್ನು ನೋಡಿ ನೀನು ಫಸ್ಟು.
ಅಜ್ಜನ್ ಹಿಂಗೆ ಮಾಡಿದ್ದೀರಾ? ನೀನೇ ಇರ್ತೀರೇನಮ್ಮ? ಹಾಂ.
ಎಲ್ಲಪ್ಪ ಇದು ಕರಿ.
ಏನದು ಕಟಿಂಗ್ ಮಾಡಿಸ್ತಾ?
ಎಸ್ ಎಸ್
ಏನ್ ಕಟಿಂಗ್ ಇದು? ಹೆಂಗ್ ನಿಂತ್ಕೊಂಡ್ಬಿಟ್ಟದೆ?
ಸ್ಪೈಕ್ ಸ್ಪೈಕ್.
ಚೆನ್ನಾಗದೆ ಕಣೆ.
ನಿಧಾನ.
ಪಾಪು, ಯಾರೋ ಮಾಡಿಸಿದ ಕಟಿಂಗ?
ಹ್ಮ್ ಮಾಮನ್ ಕರಿ, ಮಾಮನ್ ತೋರ್ಸು.
ಅಯ್ಯೋ
ಇದು ತಗೊಳ್ಳಿ ನೀವು ಮಾಡಿ.
ಅವ್ರು ಜೆಲ್ ಹಾಕೋರೆ, ಹಂಗ್ ನಿಂದ್ಲಲ್ಲ ಅದು ಬಂದು.
ತಕ ಕಾ ಕಾ.
ಪಾಪು,
ಅವ್ನ ಬಾಕ್ಲು ತೆಗಿಲಿ ಪಾಪತ್ತ.
ಪಾಪು, ಏನ್ ಕಟಿಂಗಮ್ಮ?
ಆಯ್ತು.
ಏನ ಮಾಮಂಗೆ ಮಾಮಂಗೆ
ಮಾಮನ್ ಕಟಿಂಗ್ ತೋರ್ಸೋಗಲ್ಲ ಮಾಮಂಗೆ.
ಏನದು?
ಹೆಂಗದೆ?
ಗಜನಿ ಮಾಡ್ಬಿಟ್ಟವಲ್ಲ.
ಅಯ್ಯೋ
ಇದನ್ನ
ಪಾಪು, ಬಾರ ಇಲ್ಲಿ,
ಓ
ತೋರ್ಸಲ್ಲಿ.
ಚೆನ್ನಾಗದೆ.
ಸಾಕಾಯ್ತು ಹೆಂಗ್ರೆ ಎಲ್ಲ.
ಹಾ.
ಶಿಷ್ಯ.
ಓ ರಾಜು, ರಾಜು ಕೂದಲು
ಹಾಂ.
ಕೂದಲು ತಲೆ ಬಾಚಿದ್ದಾನ?
ಹ್ಞೂ.
ಅಲ್ಲೋಡಲ್ಲಿ, ಅಲ್ಲೋಡ
ಹೇಳ್ತಾನೆ.
ಯೋಚನೆ ಮಾಡು.
ಅಲ್ಲೇನು ಹೋಗೋಣ
ಹಾ,
ಬಾ.
ಹೋಗಿ.
ಎಲ್ಲೋಗಿದ್ದ?
ಈ ಕಡೆ ತಿರ್ಗು, ಇಲ್ಲಿ ಬರಲ್ಲ ಬೆಳಕಿಗೆ.
ಆ ಕೂದಲು ನಿಲ್ಸು ಸತಿ.
ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು.
ನಾಡಿ.
ಆ ಹೇಳು, ಇಲ್ಲಿ ನೋಡು, ಆ ಹೇಳು.
ಹಾರಿ. ಹಾಯ್.
ಒಂದು ಫ್ಲೈಂಗ್ ಕಿಸ್.
ನೀಟಾಗಿ ಕೊಡು.
ಇಲ್ಲಿ ನೋಡಿ, ಹೆಂಗೈತಣ್ಣ?
ಚೆನ್ನಾಗಿದೆ, ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು.
ಹಾಂ, ಹೆಂಗೈತಿ? ಹಿಂದೆಗಡೆ ಹಿಂದೆ ತಿರ್ಗ Veeru, back side
Dhoni Dhoni hair style.
ಅದು ಆ್ಯಕ್ಚುಲಿ ಇದು ಧೋನಿ ಥರದಿತ್ತು, ಇವಾಗ ಮಾರ್ಕೋ ಮಾರ್ಕೋ ಮಾರ್ಕೋ.
ಹಿಂದೆ ತಿರ್ಗು, ಹಿಂದೆ ತಿರ್ಗು. ಆ ವಾವ್, ಎರಡು ಲೈನು ಓಡಿಸ್ಬಿಟ್ಟಿದ್ದೀನಿ ಅಣ್ಣ, ಆಗಿದ್ದಾಗಲಿ ಅಂತ.
ಸೂಪರ್ ಮಗನೇ.
ಅವಾಗ ನೋಡಿದ್ರೆ ಮಗ ಫುಲ್ಲು ಬರೀ ಕೂದಲೇ ಕಾಣಿಸೋದು.
ಹ್ಞೂ.
ಹೌದು, ರಕ್ಷಿತ್ ಶೆಟ್ಟಿ ತರ.
ಹಾಂ, ಇವಾಗ ಮಗ ಕಾಣಿಸುತ್ತೆ.
ಹಣೆನೇ ಕಾಣಿಸ್ತಿರ್ಲಿಲ್ಲ, ಹಣೆ ಮೇಲೆ ಬಿದ್ದಿರ್ತಿಲ್ಲ.
ಏ ಇರೋ ವೀರೋ, ಸ್ಪೈಕ್ ಮಾಡ್ಸಿರೋದ್ನ ಎಬ್ರಿಸೋಣ. ಯಾಸ್ ಯಾಸ್ ಏನು? ಹಾಂ, ಆನಿ
ವೀರು ಒಂಥರ ಮಾರ್ಕೋ ಹೇರ್ ಸ್ಟೈಲು, ನಂದೊಂಥರ ಮಾರ್ಕೆಂಡ್ರಿದೆ ಹೇರ್ ಸ್ಟೈಲು.
ಸುನೀಲ್ ನೋಡಿದ್ರ ಎಲ್ಲಿ ಅಭಿ? ಹಿಂದೆ ಅವನ್ ಫುಲ್ಲು
ನೀವು ಹಿಂಗೆ ಬಿಡಿಸ್ಬೇಕಿತ್ತು.
ಅದು ಕೂದಲು ಬಿಟ್ಬಿಟ್ಟು
ಓ, ಯಾಕೆ ಫುಲ್
ಕೂದಲು.
ಬಿಡಿಸ್ಬೇಕಣ್ಣ.
ಇಟ್ಬಿಟ್ಟಿದ್ದೀರಾ? ಸೆಕೆ ಅಂತನಾ ಸೈಡಲ್ಲಿ?
ಹಾಂ, ಅದು ಫುಲ್ ಒಂಚೂರು ಬಿಟ್ಬಿಟ್ಟು ಬಿಡಿಸ್ಬೇಕಣ್ಣ.
ಹಾಂ, ಆಡ್ಸೋದು.
ಹೌದಾ?
ಅವ್ನು ಯಾವಾಗಲೂ ಒಂದು ಸಿಗ್ನೇಚರ್ ಹೇರ್ ಸ್ಟೈಲು.
ಸೆಕೆ ಅಂತನಾ?
ಹ್ಞೂ,
ನಾನು ಒಂದೇ ಸ್ಟೈಲು.
ಹಾ, ನಾನು ನೋಡಿ ಯಾವಾಗ್ಲೂ ಅಣ್ಣ ಎತ್ತಿಸ್ಬಿಡುತ್ತೆ ಫುಲ್ ಸುತ್ತ.
ಒಂದೇ ಸಿಗ್ನೇಚರ್ ಹೇರ್ ಸ್ಟೈಲ್ ಅದು. ಹ್ಞೂ
ಜಿಮ್ಮಿಗೆ ಬೇರೆ ಹೋಗ್ಬೇಕಲ್ಲ.
ಹ್ಮ್ ಓ, ಹೋಗಿಲ್ವಾ ಇವತ್ತು ಸ್ವಾತಿ?
ಹೋಗೋರೆ, ಹೊರ್ಟ್ ಬಂದ
ಹೋಗಿದ್ರಾ?
ಎಲ್ಲಿಗೆ?
ಬೆಳಗ್ಗೆನೆ ಫುಲ್ಲು ಜಿಮ್ಗೆ.
ಜಿಮ್ಗೆ. ಹಾಂ, ಹೋಗಿದ್ರಾ? ಎಷ್ಟು ಗಂಟೆಗೆ?
ಎಂಟು ಗಂಟೆ.
ಎಂಟು ಗಂಟೆಗೆ ಹೊರ್ಟ್ ಬಂತು. ವೀರು ಬೀಳ್ತೀಯ, ಸುಮ್ಮನೆ ಇರೋ.
ಇನ್ನ ಪ್ರೋಟೀನ್
ಕಾರ್ಡಿಯೋ ಮಾಡಿದ್ರೆ ವೆಯ್ಟ್ಸ್ ಮಾಡಿದ್ರ?
ಕಾರ್ಡಿಯೋ ಮತ್ತು ಮಿಷಿನು ಲೈಫೆಲ್ಲ ಎಲ್ಲ ಎರಡೆರಡು ಸೆಟ್.
Upper body.
Body pain ಬಂದ್ಬಿಡುತ್ತೆ.
ನಾಳೆ ಬರುತ್ತೆ ಅದೇ.
ಸೈಕ್ಲಿಂಗು, ಅದು ಕ್ರಾಸ್ ವಾಕರಾ?
ಟ್ರೆಡ್ಮಿಲ್ ಇಪ್ಪತ್ತು ನಿಮಿಷ,
ಹಾಂ,
ಕ್ರಾಸ್ ವಾಕರ.
ಎರಡೆರಡು ಮಿಷಿನ್ ಎಲ್ಲ ಎರಡೆರಡು ಸೆಟ್.
ಸರ್ಕ್ಯೂಟ್ ಮಾಡಿದ್ರಾ?
ಸರ್ಕ್ಯೂಟ್. ಹ್ಞೂ, ಅದು ಪೇಯ್ನ್ ತಡ್ಕೊಬೇಕಲ್ಲ ನಾಳೆಗೆ.
ಹ್ಮ್.
ನಾಳೆ ತಿರ್ಗಾ ಅದನ್ನೇ ಮಾಡಬೇಕು.
ಹ್ಞೂ
ಈ ವಾರ ಒಂದು ಮೂ- ಈ ವಾರ ಮಾಡ್ಕೊಳ್ಳಿ ಹಿಂಗೆ ಲೈಟ್.
ಹ್ಞೂ ಅವಳು ನಿಲ್ಸ್ರಿ ಕೆಳಗೆ, ಅವಳು ಸರಿ ಇಲ್ಲ.
ಇಳಿತಾನೆ ಇಲ್ಲ ಅದು, ಆರಾಮಾಗಿ ಮಲ್ಕೊಂಡೈತ್ ಕೇಳಿ ಅಣ್ಣ.
ಇವಳು ಇವಳ ಪಾಪುನ ಹತ್ರ ಬಂದರೆ ಬಕಸ್ತಾಳೆ.
ಗೊತ್ತಾಯ್ತು, ಅಣ್ಣ ಏನೋ ಕೇಳ್ತು, ಇಳಿತಿಲ್ಲ, ಇಳಿಸಿ ಅಂದ್ರು.
ಎಷ್ಟು ಕೊಡ್ತಂದ್ರೆ ಬರಲಿಲ್ಲ.
ಹ್ಮ್.